ನಮಸ್ಕಾರ. ಶ್ರೀಮಂತಿಕೆ ಬರುವ ಸಂಕೇತದ ಸೂಚನೆಗಳು. ದುಡ್ಡು ಮಾಡ್ತಿದ್ದೀರಾ ನೀವು, ದುಡ್ಡು ಮಾಡುವ ಸಂಕೇತದ ಸೂಚನೆಗಳು ಯಾವಾಗ ಕಾಣಿಸ್ಕೊತವೆ ಮತ್ತು ಜೀವನದಲ್ಲಿ ಒಳ್ಳೆ ಟೈಮು ಬರುವ ಸಂಕೇತದ ಸೂಚನೆ. ವಿಡಿಯೋ ಸಂಪೂರ್ಣವಾಗಿ ನೋಡಿ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನೀವೇನೋ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಏನೋ ಒಳ್ಳೆ ಕೆಲಸ, ಒಳ್ಳೇದೇನೋ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಸಡನ್ನಾಗಿ ಆಗ್ಬಿಡುತ್ತದು. ಇವೆಲ್ಲ ಇಂಡಿಕೇಷನ್ಸು, ಸೂಚನೆಗಳು. ಮತ್ತು ಆಕಸ್ಮಿಕವಾಗಿ ಧನಪ್ರಾಪ್ತಿ ಆಗ್ಬಿಡುತ್ತೆ. ಮನೆಯಲ್ಲಿರಬೇಕಾದ್ರೂ ಅಷ್ಟೇ, ಹೊರಗಡೆ ನೀವು ಉದ್ಯೋಗ ಮಾಡುವ ಸ್ಥಳದಲ್ಲಿ ಆದರೂ ಅಷ್ಟೇ, ಅಥವಾ ಬಿಸ್ನೆಸ್ ಮಾಡುವ ಸ್ಥಳದಲ್ಲೂ ಆದರೂ ಅಷ್ಟೇ, ಎಕ್ಸ್ಪೆಕ್ಟೇ ನೀವು ಮಾಡಿರಲ್ಲ, ಸಡನ್ನಾಗೆ ಧನಪ್ರಾಪ್ತಿಗಳಾಗ್ತಾ ಹೋಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡೇ ಇರಲ್ಲ ಜೀವನದಲ್ಲಿ, ಆಕಸ್ಮಿಕವಾಗಿ ಧನಪ್ರಾಪ್ತಿಗಳು ಆಗ್ತಾಯಿದೆ ಅಂದರೆ ಮುಂದಿನ ವಿಚಾರದಲ್ಲಿ ಖಂಡಿತವಾಗ್ಲೂ ಶ್ರೀಮಂತಿಕೆಯ ಒಂದು ದಾರಿ ನಿಮಗೆ ಬರ್ತಾ ಇದೆ ಅಂತ ಅಂದ್ಕೊಬೇಕು. ಇನ್ನು ಕನಸಿನಲ್ಲಿ ಬಿಳಿ ಹಾವು ಕಾಣಿಸ್ಕೊಳೋದು, ಬಿಳಿ ಶಿವಲಿಂಗ, ಬಿಳಿ ಹಾವು ಕಾಣಿಸ್ಕೊಳೋದು, ಹಸಿರು ಹಾವು ಕಾಣಿಸ್ಕೊತಿರೋದು, ಹಸಿರು ಹಾವು ಮರ ಹತ್ತುತ್ತಾ ಇರೋದು ಕಾಣಿಸ್ಕೊಂಡ್ರೆ, ಕನಸಿನಲ್ಲಿ ಮಲಮೂತ್ರದ ವಿಸರ್ಜನೆ ಮಾಡುವುದು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ದುಡ್ಡಿನ ಸಂಕೇತ, ಆಗಮನ ಸಂಕೇತಗಳು ತಿಳ್ಕೊಳ್ಳಿ. ಇನ್ನು ಕನಸಿನಲ್ಲಿ ಎಸ್ಪೆಷಲಿ ದೇವರುಗಳು ಕಾಣಿಸ್ಕೊಂಡ್ರೆ, ಲಕ್ಷ್ಮೀನಾರಾಯಣ, ಶಿವಪಾರ್ವತಿ, ಸರಸ್ವತಿ ಬ್ರಹ್ಮ, ಈ ರೀತಿ ದಂಪತಿಗಳಿರ ದೇವಾನುದೇವತೆಗಳು, ದೇವರುಗಳು ಕನಸಿನಲ್ಲಿ ಪದೇ ಪದೇ ಬರ್ತಾ ಇದ್ದರೆ ನಿಮ್ಮ ಮೇಲೆ ದೈವ ಕೃಪೆ ಇದೆ, ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಒಳ್ಳೆಯದಾಗೇ ಆಗುತ್ತೆ. ಇನ್ನು ನೀವು ನಿಮಗೆ ಗೊತ್ತಿಲ್ಲದಂಗೆ ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ, ಊಟ, ನೀರು ಇವನ್ನೆಲ್ಲ ಕೊಡ್ತಾ ಇರ್ತೀರ. ನಿಮಗೆ ಗೊತ್ತಿಲ್ಲದಲೇ ಮುಂದೆ ಖಂಡಿತವಾಗ್ಲೂ ವಿಪರೀತ ದುಡ್ಡಿನ ಅನುಕೂಲಗಳು ಆಗ್ತಾ ಹೋಗುತ್ತೆ. ಆಮೇಲೆ ದಾರಿಯಲ್ಲಿ ನೀವು ಹೋಗುವಾಗ ಅಚಾನಕ್ಕಾಗಿ ದುಡ್ಡು ಕಾಯಿನ್ಸ್ ಆಗ್ಬೋದು ಅಥವಾ ನೋಟುಗಳಾಗ್ಬೋದು, ದುಡ್ಡು, ಬೆಳ್ಳಿ, ಬಂಗಾರ ಸಿಕ್ಕರೂ ನಿಮ್ಗೆ ಒಳ್ಳೆಯದು. ಗುರುಗಳೇ, ಬಂಗಾರ ಸಿಕ್ಕರೆ ಒಳ್ಳೇದಲ್ಲ, ಅವೆಲ್ಲ ಮೂಢನಂಬಿಕೆಗಳು. ಬಂಗಾರ ಸಿಕ್ಕರೆ ಭಾಳ ಒಳ್ಳೆಯದು. ಏನನ್ನ ಗಿರ್ವಿ ಅಂಗಡಿಗೆ, ಬೆಳ್ಳಿ ಬಂಗಾರದ ಅಂಗಡಿಗೆ ದುಡ್ಡು ಕೊಟ್ಟು ಅದನ್ನು ಬಂಗಾರ ಕೊಟ್ಬಿಟ್ಟು ದುಡ್ಡು ಇಸ್ಕೊಂಬಂದ್ಬಿಡಿ ಕ್ಯಾಶ್. ಅವೆಲ್ಲ ಮೂಢನಂಬಿಕೆಗಳು, ತಲೆ ಕೆಡ್ಸ್ಕೊಂಬಿಡಿ. ನಿಮಗಾಗಲಿಲ್ಲ ಅಂದ್ರೆ ನಮಗೆ ಕೊಡಿ, ನಾವು ಇಸ್ಕೊಂತೀವಿ. ತಲೆ ಕೆಡ್ಸ್ಕೊಂಬಿಡಿ, ನಾವು ನೇರವಾಗಿ ಹೇಳೋರು, ಅರ್ಥ ಮಾಡ್ಕೊಳ್ಳಿ. ಇನ್ನು ಈ ಮನೆಗೆ ಹಗಲೆಲ್ಲ ಈ ಗೋಮಾತೆ ಹಸು ಪ್ರವೇಶ ಮಾಡ್ತಿದ್ರೆ ಸಾಯಂಕಾಲ ಹೊತ್ತು, ಬೆಳಿಗ್ಗೆ ಹೊತ್ತು ಪೂಜೆ ಮಾಡೋ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಗೋಮಾತೆಗಳು ಗ್ರೌಂಡ್ ಫ್ಲೋರಲ್ಲಿರೋ ಮನೆಗಳಾದರೆ, ಫಸ್ಟ್ ಫ್ಲೋರಲ್ಲಿ ಹತ್ತಕ್ಕಾಗಲ್ಲಲ್ಲ, ಗ್ರೌಂಡ್ ಫ್ಲೋರ್ ಮನೆಗಳಿಗೆ ಹಸು ಗೋಮಾತೆಗಳು ಸಂಜೆ ಟೈಮು ಗೋಧೂಳಿ ಸಮಯದಲ್ಲಿ, ಬೆಳಿಗ್ಗೆ ಟೈಮ್ ಪೂಜೆ ಮಾಡೋ ಟೈಮಲ್ಲಿ ಪದೇ ಪದೇ ಬರ್ತಾ ಇದ್ದರೆ, ನಿಮ್ಮ ಮನೆಯ ಹೆಬ್ಬಾಗಿಲು, ಎಂಟ್ರೆನ್ಸ್ ಡೋರ್, ಮಹಾದ್ವಾರ ಹೆಬ್ಬಾಗಿಲು ಕೆಳಗಡೆ ಕಪ್ಪು ಇರುವೆಗಳು ಪದೇ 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 ಕಾಣಿಸ್ಕೊಂತಿದ್ರೆ, ನಿಮ್ಮ ಮನೆ ಮೇಲೆ, ಮಾಡಿ ಮೇಲೆ, ಮನೆ ಒಳಗಡೆ, ಮನೆ ಮುಂದೆ ಮರ ಇದ್ದು ಪಕ್ಷಿ ಏನನ್ನ ಗೂಡು ಕಟ್ತಾ ಇದ್ದರೆ ಮನೆ ಒಳಗಾಗ್ಬೋದು, ನಿಮ್ಮ ಮನೆ ಹೊರಗಡೆ ಕಾಂಪೌಂಡ್ನಲ್ಲಾಗ್ಬೋದು, ಈ ರೀತಿ ಗೂಡು ಕಟ್ತಾ ಇದ್ದರೆ ತುಂಬ ಶುಭ ಸಂಕೇತ. ಬೆಕ್ಕು ಪದೇ ಪದೇ ಮನೆಗೆ ಬರೋದು, ಕೋತಿ ಮನೆಗೆ ಬಂದು ಏನಾದರೂ ಹೊತ್ಕೊಂಡೋಗೋದು, ತಿಂಡಿ ತಿನಿಸುಗಳು, ಪದೇ ಪದೇ ಕೋತಿ ಬರೋದು, ಪದೇ ಪದೇ ಬೆಕ್ಕು ಬರೋದು, ಬೆಕ್ಕು ಮರಿಗಳು ಸಹ ಹಾಕೋದು, ಈ ರೀತಿ ಎಲ್ಲ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಲಕ್ಷ್ಮಿ ಆಗಮನ. ಎಸ್ಪೆಷಲಿ ದೀಪಾವಳಿ ಅಮಾವಾಸ್ಯೆ ದಿನ ಬೆಕ್ಕು ಅಚಾನಕ್ಕಾಗಿ ಮನೆ ಒಳಗಡೆ ಬಂದರೆ ಅದು ನಿಮಗೆ ಲಕ್ಷ್ಮಿಯ ಆಗಮನ. ಮುಂದಿನ ದಿನಗಳಲ್ಲಿ ಅದು ನಿಮಗೆ ದುಡ್ಡಿನ ವಿಚಾರದಲ್ಲಿ ವಿಪರೀತ ಅನುಕೂಲಗಳು ಆಗ್ತಾ ಹೋಗುತ್ತೆ ಅಂತ ಶಾಸ್ತ್ರ ಹೇಳ್ತಾ ಹೋಗುತ್ತೆ. ಇನ್ನು ಬ್ರಾಹ್ಮೀ ಮುಹೂರ್ತದಲ್ಲಿ ಬೆಳಗಿನ ಜಾವ ಯಾರಿಗೆ ಎಚ್ಚರ ಆಗುತ್ತೋ 3ರಿಂದ 5 ಗಂಟೆ ಒಳಗಡೆ ಎದ್ದು ಬಿಟ್ಟು ದುಡ್ಡಿನ ಬಗ್ಗೆ ವಿಪರೀತ ಆಲೋಚನೆ ಮಾಡ್ತಾ ಇದ್ದರೆ, ನಿಮಗೆ ಗೊತ್ತಿಲ್ಲದಲೇ ಬಿಸ್ನೆಸ್ ಬಗ್ಗೆ ಆಲೋಚನೆಗಳು ಮಾಡ್ತಾ ಇದ್ದರೆ ಮುಂದೆ ನಿಮಗೆ ಒಳ್ಳೇದು ಕಾದಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಇನ್ನು ಈ ರಾಶಿ ನಕ್ಷತ್ರದ ವೈಸು ಹೇಳೋದಾದರೆ, ಲಗ್ನ, ತಿಥಿ, ಯೋಗ, ಕರಣ, ಪಾದ, ದಶಾಭುಕ್ತಿ ವೈಸು ಹೇಳೋದಾದರೆ, ಯಾವುದೇ ರಾಶಿ ನಕ್ಷತ್ರ ಆಗಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 10ನೇ ಮನೆ, 11ನೇ ಮನೆ ಬಂತು ಅಂದರೆ ವಿಪರೀತ ದುಡ್ಡು. ಅರ್ಥ ಆಯ್ತಾ? ಎಸ್ಪೆಷಲಿ ಕರ್ಕಾಟಕ ರಾಶಿನರು, ವೃಶ್ಚಿಕ ರಾಶಿನರು, ಈ ಮಕರ ರಾಶಿನರು, ಕುಂಭ ರಾಶಿನರು, ಅರ್ಥ ಆಯ್ತಾ? ಇವರೆಲ್ಲ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ವಿಪರೀತ ದುಡ್ಡಿನ ವಿಚಾರದಲ್ಲಿ ಏಳಿಗೆಯ ಬಿರುಗಳು ಕಾಣ್ತಾರೆ. ಅರ್ಥ ಆಯ್ತಾ? ಯಾರು ಸ್ವಯಂಕೃತ ಅಪರಾಧಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ದುಡ್ಡು ಬೇಕು ಮನುಷ್ಯನಿಗೆ, ದುಡ್ಡಿಲ್ದಲೇ ಬದುಕೋಕ್ಕಾಗಲ್ಲ. ಆಸೆ ಇರಲಿ, ದುರಾಸೆಗಳು ಬೇಡ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಬಿಟ್ಟಿದ್ದೀನಿ, ಎಸ್ಪೆಷಲಿ ದುಡ್ಡಿನ ವಿಚಾರಕ್ಕೆ ಸಿಕ್ಕಾಪಟ್ಟೆ ವಿಡಿಯೋಸ್ ಮಾಡ್ತಾ ಇರ್ತೀನಿ. ಉದ್ಯೋಗದ ವಿಚಾರಕ್ಕೆ ಯಾವ ಉದ್ಯೋಗ ಮಾಡಬೇಕು, ಯಾವ ವ್ಯಾಪಾರಗಳು ಬಿಸ್ನೆಸ್ ಮಾಡಬೇಕು ಅಂತ ನೋಡಿಕೊಂಡು ಎಲ್ಲರೂ ಸುಖವಾಗಿರಿ, ಎಲ್ಲರೂ ಶ್ರೀಮಂತರಾಗಿರಿ. ಯಾಕೆಂದರೆ ಎಲ್ಲರೂ ಒಂದಿನ ಸಾಯದೆ, ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕು.
ಸಂಸ್ಕಾರಗಳು ಇಟ್ಕೊಳ್ಳಿ, ಸಂಸ್ಕಾರಗಳು ಬೆಳೆಸ್ಕೊಳ್ಳಿ, ಅರ್ಥ ಆಯ್ತಾ? ಇನ್ನೊಬ್ಬರಿಗೆ ಕೇಡು ಬಯಸಕ್ಕೆ ಹೋಗ್ಬಿಡಿ. ಕೈಲಾದರೆ ಎಲ್ಪ್ ಮಾಡಿ, ಇಲ್ಲಾಂದರೆ ಸೈಲೆಂಟಾಗಿ ಇದ್ಬಿಡಿ. ಎಲ್ಲರೂ ಒಂದಿನ ಸಾಯಲೇಬೇಕು, ಹೇಳ್ತಾ ಇದ್ದೀನಿ. ಇರುವಾಗ ಬದುಕಲಿಕ್ಕೆ ದುಡ್ಡು ಬೇಕಲ್ಲ, ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಜೊತೆಗೆ 500 ರೂಪಾಯಿ ನೋಟೇ ಕಲಿಯುಗದಲ್ಲಿ ದೇವರು. ಈ 500 ರೂಪಾಯಿ ನೋಟುಗಳನ್ನ ಚೆನ್ನಾಗಿ ದುಡಿದುಬಿಟ್ಟು ಸಾಕಿದರೆ ಅದು ನಮ್ಮ ಕಷ್ಟ ಕಾಲಕ್ಕೆ ನಮ್ಮನ್ನು ಕಾಪಾಡುತ್ತೆ. ನಮಸ್ಕಾರ.